ಮದುವೆ ಮುಗಿದಿತ್ತು. ಹಳ್ಳಿ ಮನೆಗೆ ಮಂಗಳಗೀತೆಗಳ ಪ್ರತಿಧ್ವನಿಯೇ ಇನ್ನೂ ನಿಂತಿರಲಿಲ್ಲ. ಮನೆ ಮುಂಭಾಗದ ಹೂಗಳಿಂದ ಮಾಡಿದ ತೋರಣ ಇನ್ನೂ ತಾಜಾ ಬಣ್ಣದಿಂದ ಅರಳಿತ್ತು. ಹೊಸ ಮದುವೆಯಾದ ಜೋಡಿ ರಾಕೇಶ್ ಮತ್ತು ಅನನ್ಯ ಮನೆಯ ದ್ವಾರಕ್ಕೆ ಕಾಲಿಟ್ಟರು. ಅನನ್ಯಾಳ ಹೃದಯದಲ್ಲಿ ಮಿಶ್ರ ಭಾವನೆಗಳು. ಹೆಜ್ಜೆ ಹಾಕಿದ ಪ್ರತಿ ಸಾರಿ ಆಕೆಯ ಕೈ ಸ್ವಲ್ಪ ನಡುಗುತ್ತಿತ್ತು. ಆ ಮನೆ ನನ್ನ ಜೀವನದ ಹೊಸ ಅಧ್ಯಾಯ, ಆದರೆ ಇಲ್ಲಿ ನನ್ನನ್ನು ಹೇಗೆ ಸ್ವೀಕರಿಸುತ್ತಾರೋ ಎಂಬ ಚಿಂತೆ ಆಕೆಯನ್ನು ಹಿಡಿದಿಟ್ಟಿತು. ಅತ್ತೆ ಶಾರದಮ್ಮ ಬಾಗಿಲ ಬಳಿ ನಿಂತಿದ್ದರು. ತಲೆಯ ಮೇಲೆ ಮಲ್ಲಿಗೆ ಹೂವಿನ ಹೊನ್ನಿನ ಮಂಟಪದಂತೆ ಕೂದಲು ಜೋಡಿಸಿ, ಕೈಯಲ್ಲಿ ಅರಿಶಿಣ ಕುಂಕುಮದ ತಟ್ಟೆ ಹಿಡಿದುಕೊಂಡು ನಗುವ ಮೂಲಕ ಸೊಸೆಯನ್ನು ಸ್ವಾಗತಿಸುತ್ತಿದ್ದರು. ಆ ನಗು ಹೃದಯಕ್ಕೆ ಮಧುರವಾಗಿತ್ತು. ಆದರೆ ಅದರ ಹಿಂದೆ ಅಡಗಿರುವ ಹೊಸ ಸಂಬಂಧದ ಅನುಮಾನಗಳನ್ನು ಅನನ್ಯ ಗಮನಿಸದಿರಲಿಲ್ಲ. "ಒಳಕ್ಕೆ ಬಾ ಮಗಳೇ, ಈ ಮನೆ ನಿನ್ನದೇ ಆಗಲಿ" ಎಂದು ಶಾರದಮ್ಮ ಮಧುರವಾಗಿ ಹೇಳಿದರು. ಆ ಮಾತು ಕೇಳಿ ಅನನ್ಯಾಳ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಆದರೆ ಆಕೆಯ ಮನದಾಳದಲ್ಲಿ ಒಂದು ಪ್ರಶ್ನೆ: ಮಗಳೇ ಎಂದು ಕರೆಯುವ ಶಾರದಮ್ಮ ನಿಜವಾಗಿಯೂ ನನ್ನನ್ನು ಮಗಳಂತೆ ಕಾಣ್ತಾರೋ, ಅಥವಾ ಹಳ್ಳಿಯವರು ಹೇಳುವ ಹಾಗೆ ಅತ್ತೆ-ಸೊಸೆ ನಡುವಿನ ದೂರ ಬರ್ತದೋ? ಅನನ್ಯಾಳ ತಾಯಿಯೇ ಕಳೆದು ಹೋದವರಾಗಿದ್ದರಿಂದ ಆಕೆಗೆ ತಾಯಿಯ ಆಸೆ ತುಂಬ. ಅತ್ತೆಯ ರೂಪದಲ್ಲಿ ತಾಯಿ ಸಿಗಬಹುದು ಎಂಬ ನಿರೀಕ್ಷೆ ಕೂಡ ಹೃದಯದಲ್ಲಿ ಕಂಗೊಳಿಸುತ್ತಿತ್ತು. ಇನ್ನೊಂದೆಡೆ ಶಾರದಮ್ಮ ಕೂಡ ತಮ್ಮೊಳಗೆ ಹೋರಾಟ ಮಾಡುತ್ತಿದ್ದರು. ಇವಳು ನನ್ನ ಮನೆಗೆ ಬಂದವಳು, ನನ್ನ ಮಗನ ಜೀವನಕ್ಕೆ ಸಂಗಾತಿ. ಆದರೆ ನಾನು ಹೇಗೆ ನಡೆದುಕೊಳ್ಳಬೇಕು? ಅವಳು ನನ್ನ ಮಾತು ಕೇಳ್ತಾಳೋ? ನನಗೆ ಗೌರವ ಕೊಡುತ್ತಾಳೇ? ಅವಳಿಗೆ ನಾನು ತಾಯಿಯಂತೆ ಕಾಣುತ್ತೇನಾ, ಇಲ್ಲವೇ ಕೇವಲ ಅತ್ತೆಯೇನೋ? ಆ ಮನೆಗೆ ಪ್ರವೇಶಿಸಿದ ಆ ಕ್ಷಣವೇ ಇಬ್ಬರ ಹೃದಯಗಳಲ್ಲಿ ಅನೇಕ ಅನುಮಾನಗಳು, ಕನಸುಗಳು, ಭಯಗಳು ಬೆರೆತು ಬಂತು. ಆ ದಿನ ರಾತ್ರಿ ಮದುವೆಯ ಸಂಭ್ರಮದ ನಡುವಿನ ನಡುವೆ ಇಬ್ಬರ ಹೃದಯಗಳಲ್ಲಿ ಮೌನದ ಮಾತು ಮಾತ್ರ ಕೇಳಿಸಿತು. ಇದು ಹೊಸ ಸಂಬಂಧದ ಆರಂಭ, ಆದರೆ ಇದು ಹೇಗೆ ರೂಪ ಪಡೆಯುತ್ತದೆ ಎಂಬುದನ್ನು ಸಮಯ ತೋರಿಸಬೇಕು. ಬೆಳಗಿನ ಸೂರ್ಯ ಕಿಟಕಿಯಂಚಿನಿಂದ ಮನೆಗೆ ನುಗ್ಗಿ ಅಡುಗೆ ಮನೆಯಲ್ಲಿ ಚಿನ್ನದ ಹೊಳಪನ್ನು ಚೆಲ್ಲುತ್ತಿತ್ತು. ಅನನ್ಯಾಳ ಜೀವನದ ಮೊದಲ ಬೆಳಗ್ಗೆ. ಹೊಸ ಮನೆಯ ಅಡುಗೆಮನೆ, ಹೊಸ ಅತ್ತೆಯ ಕಣ್ಣು, ಹೊಸ ಜವಾಬ್ದಾರಿ. ಅತ್ತೆ ಶಾರದಮ್ಮ ಹಾಳೆಯಲ್ಲಿ ತಟ್ಟೆಗಳನ್ನು ತೆಗೆಯುತ್ತಾ, ತಾಮ್ರದ ಪಾತ್ರೆಗಳನ್ನು ನೀರಿನಿಂದ ತೊಳೆಯುತ್ತಾ ಇದ್ದರು. ಅವರ ಪ್ರತಿಯೊಂದು ಚಲನವಲನದಲ್ಲೂ ಅನುಭವದ ಭಾರ ಇತ್ತು. ಅನನ್ಯ ನಿಧಾನವಾಗಿ ಒಳಬಂದಳು. ಕಂಗಾಲಾಗಿ, "ಅತ್ತೆ, ಏನು ಸಹಾಯ ಮಾಡಲಿ?" ಎಂದು ಆಕೆ ಅಚ್ಚುಕಟ್ಟಾಗಿ ಕೇಳಿದಳು. ಶಾರದಮ್ಮ ಕಣ್ಣೆತ್ತಿ ನೋಡಿದರು. ಅವರ ಕಣ್ಣಲ್ಲಿ ನೀನು ನನಗೆ ಎಷ್ಟು ಸಹಾಯ ಮಾಡ್ತೀಯೋ ನೋಡೋಣ ಎಂಬ ಮೌನದ ಅರ್ಥವಿತ್ತು. ಆದರೆ ತುಟಿಗಳಲ್ಲಿ ನಗು ಮೂಡಿಸಿ, "ಸರಿ ಮಗಳೇ, ಮೊದಲು ನೀನು ಚಹಾ ಮಾಡೋದು ಕಲಿ" ಎಂದರು. ಅನನ್ಯಳ ಕೈ ನಡುಗಿತು. ಅವಳು ತನ್ನ ತಾಯಿಯಿಂದ ಚಹಾ ಮಾಡೋದನ್ನು ಕಲಿತಿದ್ದರೂ, ಅತ್ತೆಯ ಮುಂದೆ ತಪ್ಪು ಮಾಡಿದರೆ ಹೇಗೋ ಅನ್ನುವ ಭಯ ಕಾಡಿತು. ಅಡುಗೆ ಮನೆಯಲ್ಲಿ ಪ್ರಥಮ ಪರೀಕ್ಷೆ. ಅವಳು ಎಚ್ಚರಿಕೆಯಿಂದ ಹಾಲು, ನೀರು, ಚಾಪುಡಿ ಹಾಕಿ ಬಿಸಿ ಮಾಡುತ್ತಿದ್ದಳು. ಶಾರದಮ್ಮ ಬದಿಯಲ್ಲಿ ನಿಂತು ನೋಡುತ್ತಾ ಇದ್ದರು. ಒಮ್ಮೆ ಪಾತ್ರೆಯಿಂದ ಹಾಲು ಹೊರ ಚಿಮ್ಮಲು ಬಂದಾಗಲೇ ಶಾರದಮ್ಮ ತಕ್ಷಣ "ಅಯ್ಯೋ, ಎಚ್ಚರ" ಎಂದು ಎಚ್ಚರಿಸಿದರು. ಅನನ್ಯಾಳ ಹೃದಯ ಬಡಿತ ಹೆಚ್ಚಿತು. ಮೊದಲ ದಿನವೇ ನಾನು ತಪ್ಪಾದರೆ ಅತ್ತೆ ನನಗೇನು ಅಂದ್ಕೊಳ್ತಾರೋ ಎಂದು ಆಕೆ ಒಳಗೆ ಚಿಂತಿಸಿತು. ಅಂತಿಮವಾಗಿ ಚಹಾ ಸಿದ್ಧವಾಯಿತು. ಅವಳು ಕಪ್ಗಳಲ್ಲಿ ಬಿಸಿ ಚಹಾ ಸುರಿದು ಶಾರದಮ್ಮಗೆ ಕೊಟ್ಟಳು. ಶಾರದಮ್ಮ ನಿಧಾನವಾಗಿ ಒಂದು ಸಿಪ್ ಹೊಡೆದರು. ಅನನ್ಯಳ ಹೃದಯ ನಿಂತಂತಾಯಿತು. "ಹೌದು, ಚೆನ್ನಾಗಿದೆ" ಎಂದರು ಶಾರದಮ್ಮ ಶಾಂತವಾಗಿ. ಆದರೆ ಆ ಮಾತು ಅನನ್ಯಳ ಕಿವಿಯಲ್ಲಿ ಒಂದು ದೊಡ್ಡ ಮೆಚ್ಚುಗೆಯಂತೆ ಕೇಳಿಸಿತು. ಅವಳ ಕಣ್ಣುಗಳಲ್ಲಿ ತಕ್ಷಣವೇ ಸಂತೋಷದ ಕಣ್ಣೀರು ತುಂಬಿಕೊಂಡಿತು. ಅಂದು ಮಧ್ಯಾಹ್ನ ಅಡುಗೆ ಮನೆ ತುಂಬಿ ಹೋಗಿತ್ತು. ಹಣ್ಣಿನ ವಾಸನೆ, ತರಕಾರಿ ಕತ್ತರಿಸುವ ಶಬ್ದ, ತಾಮ್ರದ ಪಾತ್ರೆಗಳ ಘನಘನ ಶಬ್ದಗಳಿಂದ. ಶಾರದಮ್ಮ ತಮ್ಮ ಹಳೆಯ ಶೈಲಿಯಲ್ಲಿ ಸಾಂಬಾರ್, ಪಲ್ಯ, ಅನ್ನ ಸಿದ್ಧಪಡಿಸುತ್ತಿದ್ದರು. "ಮಗಳೇ, ಈರುಳ್ಳಿ ಕತ್ತರಿಸು" ಎಂದರು. ಅನನ್ಯ ಚಾಕುವನ್ನು ಹಿಡಿದು ನಿಧಾನವಾಗಿ ಕತ್ತರಿಸಲು ಶುರು ಮಾಡಿದಳು. ಆದರೆ ಕಣ್ಣೀರು ಹರಿಯತೊಡಗಿತು. ಶಾರದಮ್ಮ ಅದನ್ನು ಗಮನಿಸಿ, "ಈರುಳ್ಳಿ ಅಂದರೆ ಹೀಗೆ ಕಣ್ಣೀರು ತರೋದು. ನಿಜವಾಗಿಯೂ ಅಡುಗೆಮನೆಯ ಕಷ್ಟವನ್ನು ಈಗ ನೀನು ಅರ್ಥ ಮಾಡಿಕೊಳ್ತೀಯ" ಎಂದು ನಗಿದರು. ಅನನ್ಯಳ ಹೃದಯ ಸ್ವಲ್ಪ ಹಗುರವಾಯಿತು. ಅತ್ತೆ ನನ್ನ ಜೊತೆ ಮಾತಾಡ್ತಿದ್ದಾರೆ, ನಗುತ್ತಿದ್ದಾರೆ. ಈ ನಗು ನನ್ನ ಜೀವನದ ಭರವಸೆ ಆಗಬಹುದೇನೋ ಎಂದು ಅವಳು ಭಾವಿಸಿದಳು.
ಆ ರಾತ್ರಿ ಮದುವೆಯ ಸಂಭ್ರಮದ ಜೋರಾದ ಸಂಭಾಷಣೆಗಳು ಮಂಕಾಗಿ ಮನೆ ಮೌನದಿಂದ ತುಂಬಿತ್ತು. ಅನನ್ಯ ತನ್ನ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಕುಳಿತಿದ್ದಳು. ಅತ್ತೆಯ ಮುಖ ನೆನಪಾಯಿತು. ಒಂದೆಡೆ ಗಂಭೀರತೆ, ಮತ್ತೊಂದೆಡೆ ಕಾಳಜಿ. ಅವಳು ನನ್ನನ್ನು ಹೇಗೆ ನೋಡ್ತಾರೋ? ನಿಜವಾಗಿಯೂ ಮಗಳಂತೆ ನೋಡ್ತಾರಾ? ನಾನು ತಾಯಿಯಂತೆ ಅವರನ್ನು ಸ್ವೀಕರಿಸಬಹುದಾ? ಈ ಪ್ರಶ್ನೆಗಳು ಆಕೆಯ ಮನಸ್ಸನ್ನು ಕಾಡುತ್ತಿದ್ದವು. ಅತ್ತೆ ಶಾರದಮ್ಮ ಕೂಡ ತಮ್ಮ ಹಾಸಿಗೆಯಲ್ಲಿ ಮಲಗಿದ್ದರೂ ಮನಸ್ಸು ಮಲಗಿರಲಿಲ್ಲ. ಅನನ್ಯ ಚಿಕ್ಕ ಹುಡುಗಿ. ನಿನ್ನೆಯವರೆಗೆ ತನ್ನ ತಾಯಿಯ ಮನೆಯಲ್ಲಿ ಇದ್ದವಳು. ಈಗ ನನ್ನ ಮನೆಗೆ ಬಂದು ತನ್ನ ಬದುಕನ್ನು ಕಟ್ಟಿಕೊಳ್ಳಬೇಕಾಗಿದೆ. ನಾನು ಅವಳಿಗೆ ತಾಯಿ ಆಗಬಲ್ಲೆನಾ ಅಥವಾ ಕೇವಲ ಅತ್ತೆಯೇ ಆಗಿಬಿಡಬೇಕೇ? ಇಬ್ಬರ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ. ನಮ್ಮ ನಡುವಿನ ಈ ಮೌನದ ಮಾತು ಯಾವಾಗ ನಿಜವಾದ ಸಂಬಂಧದ ಸೇತುವೆಯಾಗಬಹುದು? ಬೆಳಗಿನ ಹಕ್ಕಿಗಳ ಕೂಗಿನಿಂದ ಮನೆ ಎದ್ದುಕೊಂಡಿತು. ಅಡುಗೆ ಮನೆಯ ಬಾಗಿಲು ತೆರೆದಾಗ ತಾಜಾ ಮೆಂತ್ಯದ ವಾಸನೆ, ಉಪ್ಪಿನಕಾಯಿಯ ಸುವಾಸನೆ ಗಾಳಿಯಲ್ಲಿ ಹರಡಿತ್ತು. ಅನನ್ಯ ಹಗಲು ಕೆಲಸಗಳಿಗೆ ಸಿದ್ಧವಾಗಿದ್ದಳು. ತನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳಲು ಇವತ್ತು ಊಟದ ಪ್ರಮುಖ ಜವಾಬ್ದಾರಿಯನ್ನು ತಾನೇ ತೆಗೆದುಕೊಳ್ಳಬೇಕೆಂದುಕೊಂಡಳು. ಅತ್ತೆ, ಇವತ್ತು ಸಾಂಬಾರ್ ನಾನೇ ಮಾಡ್ತೀನಿ, ನೀವು ಸ್ವಲ್ಪ ವಿಶ್ರಾಂತಿ ಮಾಡಿ ಎಂದಳು. ನಾಚಿಕೆ ಬೆರೆತ ಧೈರ್ಯದಿಂದ ಶಾರದಮ್ಮ ಕಣ್ಣೆತ್ತಿ ನೋಡಿ, ಅಲ್ಲೋ ಸರಿ, ಆದರೆ ಎಚ್ಚರಿಕೆಯಿಂದ ಮಾಡು. ಸಾಂಬಾರ್ ಅಂದರೆ ಸುಲಭ ಅಲ್ಲ ಎಂದು ಸ್ವಲ್ಪ ಗಂಭೀರವಾಗಿ ಹೇಳಿದರು. ಅನನ್ಯಳ ಕಿವಿಗೆ ಆ ಮಾತು ಸವಾಲಿನಂತೆ ಹೊಕ್ಕಿತು. ಇಂದು ನಾನು ಅತ್ತೆಗೆ ತೋರಿಸಬೇಕು, ನಾನು ಮಾಡಬಲ್ಲೆ ಎಂದು. ಅನನ್ಯ ತರಕಾರಿಗಳನ್ನು ಕತ್ತರಿಸುತ್ತಾ, ಕಾಳುಗಳನ್ನು ಬೇಯಿಸುತ್ತಾ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದಳು. ಸಣ್ಣ ಪುಟ್ಟ ತಪ್ಪುಗಳನ್ನಾದರೂ ಮಾಡಬಾರದು ಎಂದು ಮನಸ್ಸಿಗೆ ಮನವಿ ಮಾಡಿಕೊಳ್ಳುತ್ತಿದ್ದಳು. ಆದರೆ ಅವಳ ಗಮನ ಬೇರೆಡೆ ತಿರುಗಿ ಸಾಂಬಾರಿಗೆ ಉಪ್ಪು ಹಾಕುವಾಗ ಕೈ ಜಾರಿತು. ಸಣ್ಣ ಪಾತ್ರೆಗೆ ಹಾಕಬೇಕಿದ್ದ ಉಪ್ಪು ಒಮ್ಮೆಲೇ ಜಾಸ್ತಿ ಸುರಿಯಿತು. ಅವಳು ಬೆಚ್ಚಿಬಿದ್ದಳು. ಅಯ್ಯೋ, ಈಗ ಏನು ಮಾಡಲಿ ಎಂದು ಮನಸ್ಸಿನಲ್ಲಿ ಗಾಬರಿಯಾದಳು. ಅದೇ ಸಮಯದಲ್ಲಿ ಶಾರದಮ್ಮ ಅಡುಗೆ ಮನೆಗೆ ಬಂದರು. ಅವರು ಚಮಚದಲ್ಲಿ ಸಾಂಬಾರ್ ರುಚಿ ನೋಡಿ ಮುಖದಲ್ಲಿ ನಗು ಬರಬೇಕಿದ್ದ ಜಾಗದಲ್ಲಿ ನಿಶ್ಶಬ್ದ ಮೌನ ಆವರಿಸಿತು. ಅನನ್ಯ, ಉಪ್ಪು ಎಷ್ಟು ಹಾಕಿದ್ದೀಯಾ? ಇದು ತಿನ್ನುವಾಗ ಕಷ್ಟ ಆಗುತ್ತೆ ಎಂದು ನಿಧಾನವಾಗಿ ಆದರೆ ಗಂಭೀರ ಶಬ್ದದಲ್ಲಿ ಹೇಳಿದರು. ಅನನ್ಯಾಳ ಹೃದಯ ಒಡೆದಂತೆ ಆಯಿತು. ಕಣ್ಣು ತುಂಬಿ ಬಂದ ಕಣ್ಣೀರನ್ನು ಆಕೆ ಅಡಗಿಸಿಕೊಳ್ಳಲು ಹೋರಾಡಿದಳು.
ಅತ್ತೆಗೆ ಖುಷಿ ಪಡಿಸೋಕೆ ಇಷ್ಟು ಪ್ರಯತ್ನ ಪಟ್ಟೆ. ಆದರೂ ನಾನು ತಪ್ಪಾಗಿ ಬಿಟ್ಟೆ. ಈಗ ಅವರು ನನಗೆ ಅಸಡ್ಡೆ ಮಾಡ್ತಾರೋ ಎಂದುಕೊಂಡಳು. ಮಧ್ಯಾಹ್ನ ಊಟ ಹೊತ್ತಿಗೆ ಸಾಂಬಾರ್ನ ಉಪ್ಪು ಹೆಚ್ಚು ಎಂಬುದು ಎಲ್ಲರಿಗೂ ಗೊತ್ತಾಯಿತು. ಆದರೆ ಶಾರದಮ್ಮ ಯಾರಿಗೂ ಒಂದೇ ಮಾತನ್ನು ಹೇಳಲಿಲ್ಲ. ಅವರು ಬೇರೆಯವರ ಮುಂದೆ ಅನನ್ಯಳನ್ನು ಸಂಕೋಚಕ್ಕೆ ತಳ್ಳಲಿಲ್ಲ. ಆದರೆ ಅವರ ಮೌನ ಅನನ್ಯಳಿಗೆ ಗಟ್ಟಿಯಾಗಿ ದಂಡನೆಯಂತೆ ಅನ್ನಿಸಿತು. ಅವಳ ಮನಸ್ಸು ತುಂಬಿ ಬಂದ ಕಣ್ಣೀರನ್ನು ನಿಲ್ಲಿಸದೆ ಹೋದಂತಾಯಿತು. ಕೋಣೆಗೆ ಹೋಗಿ ಹಾಸಿಗೆಯ ಮೇಲೆ ಕುಸಿದು ಮಿಡಿಯುತ್ತಾ ಅತ್ತಳು. ಆ ರಾತ್ರಿ ಶಾರದಮ್ಮ ಹಾಸಿಗೆಯಲ್ಲಿ ಮಲಗಿದ್ದರೂ ಮನಸ್ಸು ಶಾಂತವಾಗಿರಲಿಲ್ಲ. ಮಗಳ ತಪ್ಪು ಅಂದ್ರೆ ಅದು ಕಲಿಕೆಯ ಭಾಗ. ನಾನು ಮೌನದಿಂದ ಅವಳಿಗೆ ನೋವು ಕೊಡ್ತಾ ಇದ್ದೀನೋ ಎಂದುಕೊಂಡರು. ಮತ್ತೊಂದೆಡೆಗೆ ಅವಳಿಗೆ ಸರಿಯಾಗಿ ಕಲಿಸಬೇಕೇ, ಇಲ್ಲ ಅಂದರೆ ಮುಂದಿನ ಜೀವನ ಅವಳಿಗೆ ಕಷ್ಟವಾಗುತ್ತೆ ಎಂಬ ಚಿಂತೆಯೂ ಕಾಡಿತು. ಅನನ್ಯ ಆ ಹೊತ್ತಿಗೆ ನಿದ್ದೆ ಮಾಡಲು ಸಾಧ್ಯವಾಗಲಿಲ್ಲ. ಕಣ್ಣೀರು ಒರೆಸಿಕೊಂಡು ತನ್ನ ಮನಸ್ಸಿನಲ್ಲಿ ಮಾತನಾಡಿಕೊಂಡಳು. ಅತ್ತೆ ನನ್ನನ್ನು ತಾಯಿಯಂತೆ ಅಪ್ಪಿಕೊಂಡರೆ ಸಾಕು. ನಾನು ಕಲಿಯಲು ಸಿದ್ಧ. ತಪ್ಪು ಮಾಡೋದನ್ನು ಸರಿಪಡಿಸಿಕೊಳ್ಳಲು ಸಿದ್ಧ. ಆದರೆ ಅವರು ಮೌನವಾಗಿರಬಾರದು. ನನಗೆ ಮಾತಾಡಬೇಕು. ಹೀಗೆ ಒಂದು ಸಣ್ಣ ಉಪ್ಪಿನ ತಪ್ಪಿನಿಂದ ಇಬ್ಬರ ಹೃದಯಗಳ ನಡುವೆ ಇನ್ನಷ್ಟು ಮೌನದ ಅಂತರ ಹುಟ್ಟಿತು. ಆದರೆ ಆ ಮೌನದ ಹಿಂದೆ ಪ್ರೀತಿಯ ಕಾಳಜಿ, ಹೃದಯದ ಕಸುಬು, ಸಂಬಂಧದ ಗಾಢತೆ ತುಂಬಿಕೊಂಡಿತು. ಬೆಳಗಿನ ಮಂಜು ಕಿಟಕಿಯ ಗಾಜಿಗೆ ತಟ್ಟಿದಂತೆ ಮನೆಯಲ್ಲಿ ನಿತ್ಯದ ಗಡಿಬಿಡಿ ಶುರುವಾಯಿತು. ಅನನ್ಯ ಎದ್ದು ಅಡುಗೆ ಮನೆಗೆ ಹೋಗಿ ಚಹಾ ತಯಾರಿಸುತ್ತಿದ್ದಳು. ಆದರೆ ಆ ದಿನ ಏನೋ ವಿಶಿಷ್ಟ. ಅಡುಗೆ ಮನೆಯ ಬಾಗಿಲ ಬಳಿ ಅತ್ತೆ ಶಾರದಮ್ಮ ಕಾಣಿಸಲಿಲ್ಲ. "ಅತ್ತೆ, ಚಹಾ ಮಾಡಿದ್ದೀನಿ, ಬನ್ನಿ ಕುಡೀರಿ" ಎಂದು ಕರೆದಳು ಅನನ್ಯ. ಆದರೆ ಶಾರದಮ್ಮ ಒಳಗಡೆ ಹಾಸಿಗೆಯ ಮೇಲೆ ಕುಳಿತಿದ್ದವರಂತೆಯೇ ತಲೆ ಹಿಡಿದುಕೊಂಡಿದ್ದರು. ಅವಳ ಮುಖದಲ್ಲಿ ಆಲಸ್ಯ, ಕಣ್ಣುಗಳಲ್ಲಿ ನೋವಿನ ಗುರುತು. "ಮಗಳೇ, ನನಗೆ ಏನೋ ಶಕ್ತಿಯೇ ಇಲ್ಲ, ತಲೆ ಸುತ್ತುತ್ತಿದೆ" ಎಂದು ನಿಧಾನವಾಗಿ ಹೇಳಿದರು. ಅನನ್ಯಳ ಹೃದಯ ಕಿತ್ತುಹೋಯಿತು. ನನ್ನ ಅತ್ತೆ ಹೀಗೆ ಕಾಣುವುದು ನನಗೆ ಸಹಿಸಿಕೊಳ್ಳಲಾಗುತ್ತಿಲ್ಲ. ಅವರು ಯಾವಾಗಲೂ ಬಲಿಷ್ಠ, ನನಗೆ ಬೆಂಬಲದಂತೆ ಇದ್ದರು. ಆದರೆ ಇಂದು ಅವರು ಹೀಗೆ ದುರ್ಬಲವಾಗಿರೋದೇ ಎಂದು.
ಮನಸ್ಸಲ್ಲಿ ತಲ್ಲಣವಾಯಿತು. ಅನನ್ಯ ತಕ್ಷಣವೇ ಅವರ ಬಳಿಗೆ ಓಡಿ ಹೋದಳು. ಅತ್ತೆ, ನೀವು ಏನು ಮಾಡಬೇಡಿ. ಇಂದು ಎಲ್ಲ ಕೆಲಸವನ್ನು ನಾನೇ ನೋಡಿಕೊಳ್ಳುತ್ತೇನೆ. ನೀವು ಮಾತ್ರ ವಿಶ್ರಾಂತಿ ಮಾಡಬೇಕು. ಅವಳು ಬಿಸಿ ನೀರು ತಂದು ಕೊಟ್ಟಳು. ತಲೆ ಮೇಲೆ ಶೀತಲ ಬಟ್ಟೆ ಇಟ್ಟಳು. ಅತ್ತೆಯ ಕಣ್ಣುಗಳು ನಿಧಾನವಾಗಿ ಅವಳನ್ನು ನೋಡಿ, ಅದರಲ್ಲಿ ನೋವಿದ್ದರೂ ಜೊತೆಗೆ ಅಪ್ರತೀಕ್ಷಿತ ನಿಗದಿಯ ಕೃತಜ್ಞತೆ ಮಿಂಚಿತು. ಶಾರದಮ್ಮ ಮನಸ್ಸಿನಲ್ಲಿ ಯೋಚಿಸಿದರು, ಈ ಹುಡುಗಿ ತಪ್ಪು ಮಾಡಿದಾಗ ನಾನು ಮೌನವಾಗಿದ್ದೆ. ಆದರೆ ಈಗ ನನ್ನನ್ನು ಹೀಗೆ ನೋಡಿಕೊಳ್ಳುತ್ತಿರುವಾಗ ಅವಳ ಹೃದಯ ಎಷ್ಟು ನಿಜವಾದದ್ದು ಎಂಬುದು ನನಗೆ ಗೋಚರಿಸುತ್ತಿದೆ. ಆ ದಿನದ ಊಟವನ್ನೆಲ್ಲ ಅನನ್ಯ ತಾನೇ ಮಾಡಬೇಕಾಯಿತು. ಅವಳು ನೆನಪಿಸಿಕೊಂಡಳು, ಹಿಂದಿನ ಬಾರಿ ಉಪ್ಪು ಹೆಚ್ಚು ಆಯಿತು, ಇವತ್ತು ಜಾಗ್ರತೆಯಿಂದ ಮಾಡಬೇಕು. ಪ್ರತಿ ಹಂತದಲ್ಲೂ ಅವಳು ತನ್ನ ಮನಸ್ಸಿನಲ್ಲಿ ಅತ್ತೆಯ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ನಡೆದುಕೊಂಡಳು. ಸಾಂಬಾರಿನಲ್ಲಿ ಉಪ್ಪು ಹಾಕುವಾಗ ನಡುಗುತ್ತಿದ್ದರೂ ಕೊನೆಗೆ ಸಮತೋಲನ ಸಾಧಿಸಿದಳು. ಅವಳು ತಟ್ಟೆಗಳಲ್ಲಿ ಊಟ ಹಾಕಿ ಅತ್ತೆಯ ಮುಂದೆ ಇಟ್ಟಳು. ಅತ್ತೆ, ದಯವಿಟ್ಟು ಸ್ವಲ್ಪ ತಿನ್ನಿ, ನಿಮಗೆ ಶಕ್ತಿ ಬರಬೇಕು. ಅತ್ತೆ ನಿಧಾನವಾಗಿ ತಿಂದು ಆಶ್ಚರ್ಯದಿಂದ ಅವಳ ಕಡೆ ನೋಡಿದರು. ಅನನ್ಯ, ಇವತ್ತು ಊಟ ತುಂಬ ಚೆನ್ನಾಗಿದೆ. ನೀನು ಕಲಿಯುತ್ತಿದ್ದೀಯೆ, ನನ್ನ ಮಾತುಗಳನ್ನು ಗಮನಿಸುತ್ತಿದ್ದೀಯೆ. ನಿನ್ನ ತಾಳ್ಮೆಗೆ ನಾನೇ ಮೆಚ್ಚಿಕೊಂಡೆ. ಆ ಮಾತುಗಳು ಅನನ್ಯಾಳ ಕಣ್ಣಿಗೆ ಕಣ್ಣೀರು ತರಿಸಿದವು. ಅವಳು ಅತ್ತೆಯ ಕೈ ಹಿಡಿದು, ಅತ್ತೆ, ನಾನು ನಿಮಗೆ ತಪ್ಪು ತೋರಿಸಿದ್ದೆ. ಅದೇ ನನ್ನನ್ನು ತುಂಬ ಕಾಡುತ್ತಿತ್ತು. ಆದರೆ ಇಂದು ನೀವು ನನ್ನ ಮೇಲೆ ಇಟ್ಟಿರುವ ನಂಬಿಕೆ ನನಗೆ ತುಂಬ ಶಕ್ತಿ ಕೊಟ್ಟಿದೆ. ಶಾರದಮ್ಮ ನಿಧಾನವಾಗಿ ಅವಳ ತಲೆಯನ್ನು ತಮಗಿಂತಲೂ ಹತ್ತಿರಕ್ಕೆ ತಂದುಕೊಂಡರು. ಮಗಳೇ, ಮೌನವೆಂದರೆ ಕೋಪವಲ್ಲ, ಅದು ನನ್ನ ಚಿಂತೆ, ನಿನ್ನ ಬದುಕಿಗೆ ತಯಾರಿ. ನೀನು ನನಗೆ ಮಗಳಂತೆಯೇ. ಅಲ್ಲಿ ಇಬ್ಬರ ನಡುವೆ ಇದ್ದ ಮೌನದ ಗೋಡೆ ಕರಗಿ ಹೃದಯದ ನಂಟು ಇನ್ನಷ್ಟು ಬಲಿಷ್ಠವಾಯಿತು. ಹಳ್ಳಿ ತುಂಬ ಸಂಭ್ರಮದ ವಾತಾವರಣ. ವರ್ಷದ ದೊಡ್ಡ ಹಬ್ಬ ದೀಪಾವಳಿ. ಮನೆ ಅಲಂಕಾರ, ಕಿತ್ತಳೆ ಬೆಳಕಿನ ದೀಪಗಳು, ಬಣ್ಣದ ರಂಗೋಲಿಗಳು. ಆ ಮನೆಯಲ್ಲಿ ಕೂಡ ಹೊಸ ಉತ್ಸಾಹ ಹರಡಿತು. ಅನನ್ಯ ಬೆಳಗಿನಿಂದಲೇ ಅಡುಗೆ ಮನೆಗೆ ಹೋಗಿ ಸಿಹಿ ಖಾರ ತಯಾರಿಸುತ್ತಿದ್ದಳು. ಅತ್ತೆ ಶಾರದಮ್ಮ ಹಾಸಿಗೆಯಿಂದಲೇ ಹೇಳುತ್ತಿದ್ದರು, ಮೊದಲು ಕಡಲೆ ಹಿಟ್ಟು ಹುರಿದುಕೋ, ಇಲ್ಲವಾದರೆ ಲಾಡು ಕಹಿಯಾಗಿಬಿಡುತ್ತೆ. ಹೌದು.
ಇನ್ನೂ ಅಲ್ಪ ಉಪ್ಪು ಹಾಕಬೇಕು ಚಕ್ಲಿಗೆ. ಅನನ್ಯ ಆ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿಕೊಂಡು ತಯಾರಿ ಮಾಡುತ್ತಿದ್ದಳು. ಹಿಂದೆ ಅಡುಗೆ ತಪ್ಪಿದಾಗ ನಾನು ಇದನ್ನು ಮಾಡಲಾರೆ ಎಂಬ ಭಾವನೆ ಬಂದಿದ್ದರೆ, ಇಂದು ಅವಳ ಮುಖದಲ್ಲಿ ಆತ್ಮವಿಶ್ವಾಸವಿತ್ತು. ಅವಳ ಮನಸ್ಸಿನಲ್ಲಿ ಒಂದು ಮಧುರ ತವಕ: ಇಂದು ನಾನು ಮಾಡಿದ ತಿನಿಸುಗಳನ್ನು ಅತ್ತೆ ತಿನ್ನಿ ಮೆಚ್ಚಿದರೆ ಸಾಕು, ನನಗೆ ಹಬ್ಬದ ಸಾರ್ಥಕತೆ. ಮಧ್ಯಾಹ್ನಕ್ಕೆ ಮನೆಯವರು, ಹತ್ತಿರದ ಸಂಬಂಧಿಕರು ಎಲ್ಲರೂ ಬಂದರು. ಮನೆ ನಗೆ, ಸಂಭಾಷಣೆಯಿಂದ ತುಂಬಿತ್ತು. "ಶಾರದಮ್ಮ, ಇವತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಚೈತನ್ಯವಿದೆ" ಎಂದು ಒಬ್ಬ ಅಕ್ಕ ಹೇಳಿದಾಗ ಶಾರದಮ್ಮ ತಕ್ಷಣವೇ ಹೆಮ್ಮೆಯಿಂದ ಉತ್ತರಿಸಿದರು, "ಇದು ನನ್ನ ಸೊಸೆಯ ಕೈಚಳಕ. ಇವತ್ತು ಎಲ್ಲವನ್ನೂ ಅವಳೇ ಮಾಡಿದ್ದಾಳೆ." ಅದು ಕೇಳಿದಾಗ ಅನನ್ಯಾಳ ಮುಖ ಕೆಂಪಾಯಿತು. ಅವಳು ಮೊದಲು ತಲೆಯನ್ನೇ ತಗ್ಗಿಸಿ ನಿಂತಿದ್ದರೂ ಮನಸ್ಸು ಒಳಗೆ ತುಂಬಿ ಹರಿಯುತ್ತಿತ್ತು. ಸಂಜೆ ಬಣ್ಣ ಬಣ್ಣದ ದೀಪಗಳನ್ನು ಹಚ್ಚುವಾಗ ಶಾರದಮ್ಮ ಬಾಗಿಲ ಬಳಿ ಕುಳಿತಿದ್ದರು. ಅನನ್ಯ ಬಂದು ಅವರ ಪಕ್ಕ ಕುಳಿತು ದೀಪ ಹಚ್ಚುತ್ತಿದ್ದಳು. ಅವಳು ನಿಧಾನವಾಗಿ ಕೇಳಿದಳು, "ಅತ್ತೆ, ನಾನು ಇವತ್ತು ಚೆನ್ನಾಗಿ ಮಾಡಿದೆನಾ?" ಶಾರದಮ್ಮ ಅವಳ ತಲೆಯ ಮೇಲೆ ಕೈ ಇಟ್ಟು ಹೇಳಿದರು, "ಮಗಳೇ, ನೀನು ನನಗೆ ದೀಪವಂತೆ. ಮನೆಗೆ ಬೆಳಕು ಕೊಡುತ್ತಿದ್ದೀಯೆ. ಇವತ್ತು ನಾನು ನಿನ್ನಲ್ಲಿ ಮಗಳನ್ನು ನೋಡಿದ್ದೇನೆ, ಸೊಸೆಯನ್ನು ಅಲ್ಲ." ಅದನ್ನು ಕೇಳಿದಾಗ ಅನನ್ಯಳ ಕಣ್ಣೀರು ದೀಪದ ಜ್ವಾಲೆಯಂತೆ ಕಮರಿತು. ಅವಳು ಆ ಕ್ಷಣದ ನೆನಪನ್ನು ಹೃದಯದಲ್ಲಿ ಬಚ್ಚಿಟ್ಟುಕೊಂಡಳು. ಅಂದು ರಾತ್ರಿ ನೆರೆಮನೆಯವರು ಬಂದು ತಿನಿಸುಗಳನ್ನು ಸವಿದರು. "ಅಯ್ಯೋ, ಎಷ್ಟು ರುಚಿ ಶಾರದಮ್ಮ, ನಿಮ್ಮ ಕೈಗೊತ್ತೇನು?" ಎಂದು ಕೇಳಿದಾಗ ಶಾರದಮ್ಮ ನಗುತ್ತಾ ಹೇಳಿದರು, "ಇವು ನನ್ನ ಸೊಸೆಯ ಕೈಮುದ್ದೆಗಳು." ಅಲ್ಲಿ ಇದ್ದವರೆಲ್ಲ ಮೆಚ್ಚಿ ಅನನ್ಯಾಳನ್ನು ಹೊಗಳಿದರು. ಅನನ್ಯಾಳ ಮುಖದಲ್ಲಿ ಹಿಂಜರಿಕೆ ಇದ್ದರೂ ಹೃದಯದಲ್ಲಿ ಅತ್ತೆಯ ಮಾತುಗಳು ಆಕೆಗೆ ಅತ್ಯಂತ ದೊಡ್ಡ ಮಾನ್ಯತೆ. ಅಂದು ರಾತ್ರಿ ದೀಪಗಳು ಆರಿದ ನಂತರ ಮನೆಯಲ್ಲಿ ಮೌನ ನೆಲೆಸಿತ್ತು. ಆ ಮೌನದಲ್ಲಿ ಅತ್ತೆ-ಸೊಸೆಯ ಬಾಂಧವ್ಯ ಹೊಸ ಬಣ್ಣ ಪಡೆದುಕೊಂಡಿತ್ತು. ಹಿಂದಿನ ಅಸಮಂಜಸ ಮೌನವು ಕರಗಿ ಇಂದು ಸ್ನೇಹ, ಪ್ರೇಮ, ಕೃತಜ್ಞತೆಯ ತಂತಿಗಳು ಒಟ್ಟಿಗೆ ಹೆಣೆದಿದ್ದವು. ದೀಪಾವಳಿಯ ಸಂಭ್ರಮ ತಣ್ಣಗಾದ ಬಳಿಕದ ದಿನ. ಮನೆ ಶಾಂತವಾಗಿತ್ತು. ಅನನ್ಯ ಹಾಸಿಗೆಯಲ್ಲಿ ಮಲಗಿದ್ದರೂ ಅವಳ ಮನಸ್ಸು ಅಶಾಂತವಾಗಿತ್ತು. ಅವಳೊಳಗೆ ಒಂದು ಕನಸು ಮಿಡಿಯುತ್ತಿತ್ತು. ಮತ್ತೆ ಓದಿ ಶಿಕ್ಷಕಿಯಾಗಬೇಕೆಂಬ ಕನಸು. ಬಾಲ್ಯದಲ್ಲಿ ಆಕೆಗೆ ಶಿಕ್ಷಕಿಯಾಗಬೇಕು ಎನ್ನುವ ಬಯಕೆ ಇತ್ತು.
ಆದರೆ ಮದುವೆಯ ಹೊಣೆಗಾರಿಕೆ, ಹೊಸ ಮನೆ, ಹೊಸ ಜೀವನ ಅವಳ ಕನಸನ್ನು ಮರೆ ಮಾಡಿಸಿತು. ಆದರೆ ಇವತ್ತು ಅತ್ತೆಯೊಂದಿಗೆ ಬೆಳೆದ ಹೊಸ ಬಂಧವು ಅವಳಿಗೆ ಹೊಸ ಧೈರ್ಯ ಕೊಟ್ಟಿತು. ಅನನ್ಯ ಯೋಚಿಸುತ್ತಿದ್ದಳು, ನಾನು ಅತ್ತೆಗೆ ಹೇಳಿದರೆ ಅವರು ಒಪ್ಪಿಕೊಳ್ತಾರೋ ಇಲ್ಲವೇ ಈ ಮನೆ ಸಾಕಾಗಲ್ವೋ, ಇನ್ನೂ ಹೊರಗೆ ಕನಸು ಕಾಣ್ತೀಯಾ ಎಂದು ಬೈತಾರೋ? ಅವಳು ಭಯದಿಂದಲೇ ಮೌನವಾಗಿದ್ದಳು. ಆದರೆ ಹೃದಯದಲ್ಲಿ ಆ ಕನಸು ದಿನದಿಂದ ದಿನಕ್ಕೆ ಬಲವಾಗುತ್ತಿತ್ತು. ಅಂದು ಸಂಜೆ ಶಾರದಮ್ಮ ಹಾಳೆ ಹಾಯಿಸಿಕೊಂಡು ಕುಳಿತಿದ್ದರು. ಅನನ್ಯ ಬಂದು ಅವರ ಪಕ್ಕ ಕುಳಿತುಕೊಂಡಳು. ಅವಳ ಮುಖದಲ್ಲಿ ನಿಶಬ್ದದ ಚಿಂತೆ. ಶಾರದಮ್ಮ ನಿಧಾನವಾಗಿ ಕೇಳಿದರು, "ಏನು ಮಗಳೇ, ಇವತ್ತು ನಿನ್ನ ಮುಖ ಮಂಕಾಗಿದೆ. ಯಾವ ಚಿಂತೆ?" ಅನನ್ಯ ಹಿಂಜರಿದು ಕಣ್ಣು ಕೆಳಗೆ ಹಾಕಿ ಹೇಳಿದಳು, "ಅತ್ತೆ, ನನಗೊಂದು ಕನಸು ಇದೆ. ಆದರೆ ಹೇಳಲು ಹೆದರುತ್ತಿದ್ದೇನೆ." ಶಾರದಮ್ಮ ಆಕೆಯನ್ನು ನೆಟ್ಟಗೆ ನೋಡಿದರು. "ಮಗಳೇ, ಅಮ್ಮನಂತೆ ನಾನು ಇದ್ದೇನೆ. ನಿನ್ನ ಕನಸು ಹೇಳಲು ಏಕೆ ಹೆದರುತ್ತೀಯೆ? ಹೇಳು." ಅನನ್ಯಾಳ ಕಣ್ಣೀರು ತುಂಬಿಕೊಂಡಿತು. ಅವಳು ಅತ್ತೆಯ ಕೈ ಹಿಡಿದು ಹೇಳಿದಳು, "ಅತ್ತೆ, ನನಗೆ ಶಿಕ್ಷಕಿಯಾಗಬೇಕು ಅನ್ನೋ ಕನಸು. ಮದುವೆ ಆದಾಗ ಆ ಕನಸು ಮರೆತುಬಿಟ್ಟೆ. ಆದರೆ ಇಂದಿಗೂ ಅದು ನನ್ನ ಹೃದಯದಲ್ಲಿ ಜೀವಂತವಾಗಿದೆ." ಶಾರದಮ್ಮ ಕೆಲವು ಕ್ಷಣ ಮೌನವಾಗಿದ್ದರು. ಅನನ್ಯ ಬೆಚ್ಚಿಬಿದ್ದಳು. ಅವರು ಒಪ್ಪಿಕೊಳ್ಳುವುದಿಲ್ಲವೋ ಇಲ್ಲವೋ? ಆದರೆ ಶಾರದಮ್ಮ ಅವಳ ತಲೆಯ ಮೇಲೆ ಕೈಯಿಟ್ಟು ನಗುತ್ತಾ ಹೇಳಿದರು, "ಮಗಳೇ, ನಿನ್ನ ಕನಸು ನನಸು ಆಗಲಿ. ಮನೆಯ ಜವಾಬ್ದಾರಿ ನೋಡಿಕೊಳ್ಳುತ್ತಾ ಓದನ್ನು ಮುಂದುವರೆಸು. ನಾನು ನಿನ್ನ ಜೊತೆಗಿದ್ದೇನೆ." ಅನನ್ಯಾಳ ಕಣ್ಣೀರು ಹರಿಯಿತು. ಈ ಬಾರಿ ನೋವಿನಿಂದ ಅಲ್ಲ, ಸಂತೋಷದಿಂದ. ಅತ್ತೆ ಸೊಸೆಯ ನಡುವಿನ ಬಾಂಧವ್ಯ ಇಷ್ಟು ಹತ್ತಿರವಾಗಿರಬಹುದು ಎಂದು ಅವಳು ಊಹಿಸಿರಲಿಲ್ಲ. ಆ ರಾತ್ರಿ ದೀಪದ ಬೆಳಕಿನಲ್ಲಿ ಅನನ್ಯ ತನ್ನ ಪುಸ್ತಕಗಳನ್ನು ಮತ್ತೆ ತೆರೆದಳು. ಕನಸು ಮತ್ತೆ ಬಣ್ಣ ತಳೆದಿತು. ಅತ್ತೆಯ ಪ್ರೋತ್ಸಾಹ ಅವಳಿಗೆ ಇಂಧನವಾಗಿತ್ತು. ಅವಳ ಹೃದಯದಲ್ಲಿ ಒಂದು ಮಾತು ಮಾತ್ರ ಮೂಡಿತ್ತು: ಇನ್ನು ಮುಂದೆ ನಾನು ಒಬ್ಬಳಲ್ಲ. ನನ್ನೊಂದಿಗೆ ಅತ್ತೆಯ ಆಶೀರ್ವಾದವಿದೆ. ಅನನ್ಯ ಬೆಳಗ್ಗೆ ಶೀಘ್ರ ಎದ್ದು ಮನೆಯ ಎಲ್ಲ ಕೆಲಸಗಳನ್ನು ಮುಗಿಸುತ್ತಿದ್ದಳು. ಅವಳ ದಿನದ ಕ್ರಮ ಬದಲಾಗಿತ್ತು. ಮನೆ, ಅಡುಗೆ, ಓದು ಎಂಬ ಹಾದಿ. ಮಕ್ಕಳನ್ನು ಶಾಲೆಗೆ ಕಳುಹಿಸಿ, ಪತಿಯ ಊಟವನ್ನು ತಯಾರಿಸಿ, ಮನೆ ಸ್ವಚ್ಛಗೊಳಿಸಿ ಬಳಿಕ ಅವಳು ಪುಸ್ತಕದ ಮುಂದೆ ಕುಳಿತಾಗ ಮಾತ್ರ ತನ್ನ ಶ್ವಾಸ ನಿಜವಾದಂತೆ ತೋರುತ್ತಿತ್ತು. ಆದರೆ ಎಲ್ಲರಿಗೂ ಇದು ಸುಲಭವಲ್ಲದಂತೆ ಕಂಡಿತು. ಹೊಸ ಹಾದಿ, ಹೊಸ ಕನಸು. ಕೆಲವರಿಗೆ ಅದು ಅಸಾಧ್ಯವೆನಿಸಿತು. ಮನೆಗೆ ಬರುವ ಅತ್ತೆಯ ಸಂಬಂಧಿಕರು ಕೆಲವರು ಹಾಸ್ಯವಾಗಿ ಮಾತಾಡುತ್ತಿದ್ದರು. ಓಹೋ, ಸೊಸೆ ಮದುವೆಯಾದ ಬಳಿಕವೂ ಓದೋಕೆ ಕುಳಿತಿದ್ದಾಳೆ. ಏನು ಬೇಕಿದು? ಮನೆ ಸಾಕಾಗಲ್ಲವೇ? ಹೀಗೆ ಓದಿದರೆ ಮನೆ, ಮಕ್ಕಳನ್ನು ನೋಡಿಕೊಳ್ಳೋದು ಹೇಗೆ ಸಾಧ್ಯ? ಅನನ್ಯಾಳ ಹೃದಯ ತುಂಡಾಗುತ್ತಿತ್ತು. ಆದರೆ ಆಕೆ ಮೌನವಾಗುತ್ತಾಳೆ. ಆ ಸಮಯದಲ್ಲಿ ಶಾರದಮ್ಮ ಮುಂದೆ ಬಂದು ದೃಢವಾಗಿ ಹೇಳುತ್ತಿದ್ದರು, ನೀವು ಎಲ್ಲರೂ ನಿಮ್ಮ ನಿಮ್ಮ ಮಾತುಗಳನ್ನು ಹೇಳಬಹುದು. ಆದರೆ ಈ ಮನೆಯ ಸೊಸೆ ನನ್ನ ಕನಸು ಸಾಕಾರಗೊಳಿಸೋಕೆ ಓದುತ್ತಿದ್ದಾಳೆ. ಮನೆಗೂ ಕಾಳಜಿ ತೋರುತ್ತಾಳೆ. ಇಂಥ ಹೆಣ್ಣಿಗೆ ಬೆಂಬಲ ಕೊಡುವುದು ನಮ್ಮ ಕರ್ತವ್ಯ. ಅನನ್ಯಾಳ ಕಣ್ಣು ತುಂಬುತ್ತಿತ್ತು. ಅತ್ತೆಯ ಮಾತುಗಳು ಅವಳಿಗೆ ಕವಚವಾಗಿದ್ದವು. ಸಂಜೆ ಪತಿ ಅರವಿಂದ ಮನೆಗೆ ಬರುವಾಗ ಕೆಲವು ದಿನಗಳು ಅವಳ ಕೋಪಗೊಂಡಿದ್ದ. ಒಂದು ಪರೀಕ್ಷೆ, ಇವೆಲ್ಲ ಬೇಕೇ ಈಗ? ನಮ್ಮ ಮನೆ ನಿನಗೆ ಸಾಕಾಗುತ್ತಿಲ್ವಾ ಎಂದು ಕೇಳುತ್ತಿದ್ದ. ಅನನ್ಯ ಮೌನವಾಗುತ್ತಾ ಅತ್ತೆಯ ಕಡೆ ನೋಡುವವಳು. ಅತ್ತೆ ನಿಧಾನವಾಗಿ ಅರವಿಂದನಿಗೆ ಹೇಳುತ್ತಿದ್ದಳು, ಮಗನೇ, ನಿನ್ನ ಅಪ್ಪನು ಬದುಕಿದ್ದಾಗ ನನ್ನ ಕನಸು ಶಿಕ್ಷಕಿ ಆಗಬೇಕು ಅನ್ನೋದು. ಆದರೆ ಆಗ ಸಾಧ್ಯವಾಗಲಿಲ್ಲ. ಇಂದು ನಿನ್ನ ಹೆಂಡತಿ ಅದೇ ಕನಸು ಹೊತ್ತಿದ್ದಾಳೆ. ಅವಳನ್ನು ತಡೆಯಬೇಡ. ಅವಳು ಬೆಳಗಿದರೆ ಅದು ನಮ್ಮ ಮನೆಯ ಹೆಮ್ಮೆ. ಅರವಿಂದನು ಅಮ್ಮನ ಮಾತುಗಳನ್ನು ಕೇಳಿ ಮೌನವಾಗುತ್ತಿದ್ದ. ಒಳಗೆ ಎದೆಯ ಮೇಲೆ ಒಂದು ಚಿಂತೆ ಇದ್ದರೂ ಅವನ ಹೃದಯದಲ್ಲಿ ಅಮ್ಮನ ಮಾತಿನ ತೂಕ ದೊಡ್ಡದಾಗಿತ್ತು. ಪರೀಕ್ಷೆಯ ದಿನಗಳು ಹತ್ತಿರವಾಗುತ್ತಿದ್ದಂತೆ ಅನನ್ಯ ಹಗಲು ರಾತ್ರಿ ಓದುತ್ತಿದ್ದಳು. ಅತ್ತೆ ಅವಳಿಗೆ ಊಟ, ಕಾಫಿ ತಂದು ಕೊಡುತ್ತಿದ್ದರು. ಮಗಳೇ, ಬಾಳೆಹಣ್ಣು ತಿನ್ನು, ಆರೋಗ್ಯ ಕೆಡಬಾರದು ಎಂದು ತಾಯಿಯಂತೆ ನೋಡಿಕೊಳ್ಳುತ್ತಿದ್ದರು. ಅನನ್ಯಾಳ ಮನಸ್ಸಿನಲ್ಲಿ ಒಂದೇ ಮಾತು, ಈ ಪರೀಕ್ಷೆಯಲ್ಲಿ ನಾನು ಉತ್ತೀರ್ಣರಾಗಬೇಕು. ಅತ್ತೆಯ ವಿಶ್ವಾಸಕ್ಕೆ ತಕ್ಕಂತೆ ಬದುಕಬೇಕು. ಮಧ್ಯರಾತ್ರಿ ಅನನ್ಯ ಪುಸ್ತಕದ ಪುಟ ತಿರುಗಿಸುತ್ತಿದ್ದಾಗ ಶಾರದಮ್ಮ ನಿಶ್ಶಬ್ದವಾಗಿ ಬಂದು ಅವಳ ಹತ್ತಿರ ಕುಳಿತರು.
ಮಗಳೇ, ನಿನಗೆ ದಣಿವಾಗುತ್ತಿದೆಯೇ ಎಂದು ಮೃದುವಾಗಿ ಕೇಳಿದರು. ಅನನ್ಯ ಕಣ್ಣೀರಿನಿಂದ ನಗುತ್ತಾ ಹೇಳಿದಳು, ಅತ್ತೆ, ನಾನು ಒಬ್ಬಳೇ ಇದ್ದರೆ ಈ ಕನಸು ಬಿಡುತ್ತಿದ್ದೆ. ಆದರೆ ನೀವು ನನ್ನೊಂದಿಗೆ ನಿಂತಿದ್ದೀರಿ, ಅದೇ ನನಗೆ ದೊಡ್ಡ ಶಕ್ತಿ. ಅತ್ತೆ ಅವಳ ತಲೆಯ ಮೇಲೆ ಕೈ ಇಟ್ಟು ಆಶೀರ್ವದಿಸಿದರು. ಮಗಳೇ, ನಿನ್ನ ಕನಸು ನನಸು ಆಗೋದು ದೇವರ ಆಶೀರ್ವಾದ. ನೀನು ನಮ್ಮ ಮನೆಯ ಗೌರವ. ಬೆಳಗಿನ ಸೂರ್ಯಕಿರಣಗಳು ಮನೆಗೆ ಹರಿದು ಬರುವಾಗಲೇ ಅನನ್ಯಾಳ ಹೃದಯ ಬಡಿದುಕೊಳ್ಳುತ್ತಿತ್ತು. ಇಂದು ಅವಳ ಪರೀಕ್ಷೆಯ ಫಲಿತಾಂಶ ಹೊರಬರಬೇಕಿತ್ತು. ಅವಳು ದೇವರ ಎದುರು ಬೆಳಕು ಹಚ್ಚಿ ಕೈ ಮಡಚಿದಳು. ದೇವರೇ, ನನ್ನ ಅತ್ತೆಯ ಮುಖಕ್ಕೆ ನಗೆ ತರಬೇಕು. ಅವಳ ಬೆಂಬಲ ವ್ಯರ್ಥವಾಗಬಾರದು. ಪತಿ ಅರವಿಂದ ಕಚೇರಿಗೆ ಹೋಗುವ ಮುನ್ನ ಮೊಬೈಲ್ನಲ್ಲಿ ಫಲಿತಾಂಶ ನೋಡಿದರು. ಅವರು ಏನೂ ಹೇಳದೆ ಕ್ಷಣಕಾಲ ಮೌನವಾಗಿದ್ದರು. ಅನನ್ಯಾಳ ಹೃದಯ ಇನ್ನೂ ಬಡಿದುಕೊಳ್ಳುತ್ತಿತ್ತು. ಅರವಿಂದ, ಹೇಳಿ, ಏನಾಯಿತು? ಅರವಿಂದನು ನಿಧಾನವಾಗಿ ನಗುತ್ತಾ ಹೇಳಿದ, ಅನನ್ಯ, ನಿನ್ನ ಹೆಸರು ಪ್ರಥಮ ಶ್ರೇಣಿಯಲ್ಲಿ ಬಂದಿದೆ. ಅವಳ ಕಣ್ಣು ನೀರಿನಿಂದ ತುಂಬಿತು. ಅತ್ತೆ ಶಾರದಮ್ಮ ದೇವರ ಕಡೆ ನೋಡಿ ಕೈಗಳನ್ನು ಎತ್ತಿ ಪ್ರಾರ್ಥಿಸಿದರು. ನನ್ನ ಮಗಳ ಹಾದಿ ದೇವರು ಬೆಳಗಿಸಿದ್ದಾನೆ. ಒಂದೇ ದಿನದಲ್ಲಿ ಮನೆಗೆ ಸಂತೋಷದ ಹೊಳೆ ಹರಿಯಿತು. ಮಕ್ಕಳು ಓಡಿಬಂದು ಅಮ್ಮ, ಅಮ್ಮ, ನಮ್ಮಮ್ಮ ಪಾಸಾದಳೆ ಎಂದು ಹರ್ಷೋದ್ಗಾರ ಮಾಡಿದರು. ಅರವಿಂದನ ಮುಖದಲ್ಲೋ ಹೆಮ್ಮೆ. ಅವನು ನಿಧಾನವಾಗಿ ಹೇಳಿದ, ಅಮ್ಮ, ನಾನು ಮೊದಲು ವಿರೋಧಿಸಿದ್ದೆ. ಆದರೆ ಇವತ್ತು ನನಗೆ ಅರ್ಥವಾಯಿತು. ಕನಸುಗಳನ್ನು ಬೆಂಬಲಿಸಿದರೆ ಮನೆ ಬೆಳಗುತ್ತದೆ. ಅತ್ತೆ ಕಣ್ಣೀರನ್ನು ಒರೆಸಿಕೊಂಡು ಹೇಳಿದರು, ಹೌದು ಮಗನೇ, ಹೆಂಗಸಿನ ಕನಸು ಮನೆಗೆ ಬಾಳು ಕೊಡುತ್ತದೆ. ಅತ್ತೆಯ ಆಪ್ತ ಸಂಬಂಧಿಕರು ಕೂಡ ಈಗ ಬಂದು ಶ್ಲಾಘಿಸಿದರು. ಶಾರದಮ್ಮ, ನಿನ್ನ ಸೊಸೆ ನಿಜವಾಗಿಯೂ ಮನೆಗೆ ಗೌರವ ತಂದಿದ್ದಾಳೆ. ನಾವು ತಪ್ಪಾಗಿ ಅರ್ಥಮಾಡಿಕೊಂಡೆವು. ಅತ್ತೆ ನಗುತ್ತಾ ಉತ್ತರಿಸಿದರು, ಅವಳು ಕೇವಲ ನನ್ನ ಸೊಸೆ ಅಲ್ಲ, ನನ್ನ ಮಗಳು. ಅನನ್ಯಾಳ ಕಣ್ಣೀರು ಹರಿಯುತ್ತಾ ಹೃದಯ ತುಂಬಿತು. ಅತ್ತೆಯ ಆ ಮಾತು ಅವಳ ಜೀವನದ ಅತ್ಯುತ್ತಮ ಬಹುಮಾನವಾಗಿತ್ತು. ಆ ರಾತ್ರಿ ಎಲ್ಲರೂ ಸೇರಿ ಊಟ ಮಾಡುತ್ತಿದ್ದಾಗ ಶಾರದಮ್ಮ ಮೃದುವಾಗಿ ಹೇಳಿದರು, ನೀನು ಓದಿದೆ ಎಂದರೆ ನಾನು ಓದಿದಂತೆ. ನಿನ್ನ ಗೆಲುವು ನನ್ನ ಗೆಲುವು. ನನ್ನ ಬದುಕಿನ ಅಪೂರ್ಣ ಕನಸು ನೀನು ನನಸು ಮಾಡಿದ್ದೀಯೆ ಮಗಳೇ. ಅನನ್ಯ ಅತ್ತೆಯ ಮಡಿಲಲ್ಲಿ ತಲೆಯಿಟ್ಟು ಅಳುತ್ತಾ ಹೇಳಿದಳು, ಅಮ್ಮ, ನನ್ನ ಜೀವನದ ನಿಜವಾದ ಶಕ್ತಿ ನೀವು. ಹೀಗೆ ಅತ್ತೆ ಸೊಸೆಯ ಬಾಂಧವ್ಯ ಒಂದು ಹೊಸ ರೂಪ ಪಡೆದುಕೊಂಡಿತು. ಅದು ಕೇವಲ ಸಂಬಂಧದ ಹೆಸರಲ್ಲ, ಹೃದಯಗಳ ಸೇತುವೆಯಾಯಿತು. ಅತ್ತೆ ತಾಯಿಯಾದಳು, ಸೊಸೆ ಮಗಳು ಆದಳು. ಮನೆ ಪ್ರೀತಿಯಿಂದ ಬೆಳಗಿತು. ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಕಥೆ.